Audio Jungle.
ನಮ್ಮ ನಾಡು ನುಡಿ ಇದು. ಎಲ್ಲರಿಗೂ ಸಮಬಾಳ ಇದ್ರೆ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಕ್ಕಂಥದ್ದೇನು ಅವಶ್ಯಕತೆ ಇರ್ತಿದ್ದಿಲ್ಲ. ಎಲ್ಲರಿಗೂ ಸಮಬಾಳ ಅಂತಕ್ಕಂಥದ್ದು ಒಂದು ಶಬ್ದ. ಆದರೆ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟವನ್ನು ಮಾಡಿ ಎಲ್ಲರಿಗೂ ಸಮಬಾಳು ಕೊಡಿಸ್ತಕ್ಕಂಥ ಧೀಮಂತ ನಾಯಕರು ಯಾರಾದರೂ ಇದ್ರೆ ಅದು ಅಂಬೇಡ್ಕರ್ ಅವರು ಅಂತಕ್ಕಂಥದ್ದು. ಅವ್ರ ಕಾಲದಲ್ಲಿ ಒಂದು ಘಟನೆ ನಡೀತಿತ್ತು. ಅಂಬೇಡ್ಕರ್ ಅವರ ಕಾಲದಲ್ಲಿ ಊರ ಮುಂದೆ ಒಂದು ಕೆರೆ ಇರ್ತದೆ. ಈ ಅಸ್ಪೃಶ್ಯತೆಯ ಜನರಿಗೆ ಆ ಕೆರೆಗೆ ಹೋಗ್ಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಅವರು ವೀಕ್ಷಣೆಯನ್ನು ಮಾಡ್ತಾರೆ. ಈ ಜನರಿಗೆ ಕೆರೆ ಅಂದ ಮೇಲೆ ಎಲ್ಲ ಜಾತಿ ಜನಾಂಗದವರು ಆ ಕೆರೆಗೆ ಹೋಗ್ಬೇಕಾಗತ್ತೆ. ಆದರೆ ಆಗಿನ ಕಾಲದಲ್ಲಿ ಅಸ್ಪೃಶ್ಯತೆ, ಈ S C, S T, minority ಜನರು ಆ ನೀರನ್ನು ಕೂಡ ಮುಟ್ಲಿಕ್ಕೆ ಹಕ್ಕಿರೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವಾಗ ಕೋರ್ಟ್ನಲ್ಲಿ ಕೇಸ್ ಹೋಗುತ್ತೆ. ಅಂಬೇಡ್ಕರ್ ಅವರ ಏನು ಘಟನೆಗಳಿದ್ದು ಕೇಸು ಪರಿಶೀಲನೆ ಮಾಡಿದಾಗ ಮೊದಲನೇ ಜಯವನ್ನ ಕೆರೆಯಲ್ಲಿ ಸಿಗ್ತದೆ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಿಂದ ಅನ್ನುವಂಥದ್ದನ್ನು ನಾವು ತಿಳ್ಕೋಬೇಕು. ಸಮಬಾಳು ಸಮಬಾಳು ಅಂತಕ್ಕಂಥ ಭಾಷಣವನ್ನು ಬಿಕ್ಕೊಂತ ಹೋಗಿದ್ರೆ ಈ ಪರಿಸ್ಥಿತಿ ಇವತ್ತೂ ಕೂಡ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಅಧ್ಯಕ್ಷರಾಗಿದ್ದರು ಕೂಡ ಇವತ್ತೂ ಕೂಡ ಅಸ್ಪೃಶ್ಯತೆಯನ್ನ ಅಲ್ಲಿ ಇಲ್ಲಿ ತಾಂಡವಾಡ್ತಾ ಇದೆ ಅಂತಕ್ಕಂಥದ್ದನ್ನ ಪತ್ರಿಕೆಯ ಮುಖಾಂತರ, ಅನೇಕ ಘಟನೆಯ ಮುಖಾಂತರ ನಾವು ತಿಳಿಬೇಕಾಗಿದೆ. ಇದು ಎಲ್ಲವನ್ನು ಸಮವಾಗಿ ಬರಬೇಕಾಗಿತ್ತು ಅಂತಂದ್ರೆ ನಾವೆಲ್ಲರೂ ಕೂಡ ಸಂವಿಧಾನದ ಹಕ್ಕನ್ನ ಪಡಿತಾ ಇದ್ದೆ. ಮೀಸಲಾತಿಯನ್ನ, ಎಸ್ ಸಿ ಮೀಸಲಾತಿಯನ್ನ ಅಂಬೇಡ್ಕರ್ ಅವರು ಬರಲೇಬೇಕು ಅಂತಕ್ಕಂಥದ್ದನ್ನ ಪ್ರತಿಪಾದನೆಯನ್ನ ಮಾಡ್ತಾರೆ. ಆದರೆ ಹಿಂದೂಗಳು ಎಸ್ ಸಿ ಮೀಸಲಾತಿಯನ್ನ ವಿರೋಧವನ್ನ ಮಾಡ್ತಾರೆ. ಎಸ್ ಸಿ ಮೀಸಲಾತಿಯನ್ನ ತರಲಿಕ್ಕೆ ಅಂಬೇಡ್ಕರ್ ಅವರ ಪ್ರಯತ್ನದಿಂದ ಇವತ್ತು ಎಸ್ ಸಿ ಮೀಸಲಾತಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ಕೂಡ ಬಂದಿದೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ.